ಇವತ್ತು ಈ ಒಂದು ಶಾಲ್ಮಲಾ ನದಿ, ಅರ್ಥಾತ್ ಈ ಒಂದು ಇದಕ್ಕೆ ಹಿಂದಿನ ಹಿರಿಯರ ಹಳ್ಳ ಅಂತೇಳಿ ಇದನ್ನು ಕರಿತಿದ್ರು. ಆದರೆ ಇದು ಹುಬ್ಬಳ್ಳಿ ತಾಲೂಕಿನೊಳಗೆ, ಹುಬ್ಬಳ್ಳಿಯೊಳಗೆ ಉದ್ಭವ ಆಗಿ ಇವತ್ತು ಇದು ಸಮುದ್ರದ ದಡ ಸೇರ್ತೈತಿ. ಇದಕ್ಕೆ ಶಾಲ್ಮಲಾ ನದಿ ಅಂತಲೂ ಹೆಸರು. ಇಲ್ಲಿ ನಮ್ಮ ಕಲಘಟಗಿ ತಾಲೂಕು ಹಾಗೂ ಜಿಲ್ಲಾ ಲೆವೆಲ್ನೊಳಗೆ ಇದಕ್ಕೆ ಕಾಮಧೇನು ಬಂದರು ಅಂತ ಕರಿತಾ ಇದ್ದಾರೆ. ಈ ಒಂದು ಬಂದರದ ಒಂದು ಸದುಪಯೋಗ ಯಾವ ರೀತಿ ಐತೆ ಅಂದ್ರೆ, ಇದು ಇಲ್ಲೇ ನಮ್ಗೆ ನೆರೆಯ ಒಂದು ಬೂದನಗುಡ್ಡ, ಮೇಲಾಗಿ ನಮ್ಮ ಕೊಪ್ಪದ ಬಸವಣ್ಣ ದೇವರ ದೇವಸ್ಥಾನ. ಆ ಬೂದನಗುಡ್ಡದಿಂದ ಹುಬ್ಬಳ್ಳಿ ಹಾಗೂ ಧಾರವಾಡ ಸುತ್ತಮುತ್ತಲಿನ ಒಂದು ಪ್ರವಾಸಿಗರು ಶ್ರೀ ಕೊಪ್ಪದ ಬಸವಣ್ಣ ದೇವರ ದರ್ಶನಕ್ಕೆ ಬಂದಾಗ ಈ ಕಾಮಧೇನು ಮಂದಿರ ಬಂದರ ಏನೈತಲ್ಲ, ಮಧ್ಯದಲ್ಲಿ ಇರುವಂಥ ಒಂದು ಪ್ರೇಕ್ಷಣೀಯ ಸ್ಥಳ. ಇವತ್ತು ಇದು ಬ್ರಿಟಿಷರ ಕಾಲದಿಂದಲೂ ಬ್ರಿಟಿಷರು ಕಟ್ಟಿದಂಥ ಒಂದು ಗಟ್ಟಿಮುಟ್ಟಾದ ಈ ಒಂದು ಬಂದರ. ಇದಕ್ಕೆ ಯಾವತ್ತೂ ಹುಬ್ಬಳ್ಳಿಲಿಂದ ಗಿರಿಯಾಲದಿಂದ ಮುಂದೆ ಈ ಒಂದು ಬೆಲವಂತರ ಮುಂದಿನ ಒಂದು ಇದ್ರೊಳಗೂ ರೈತಾಪಿ ಜನರು ಈ ನೀರನ್ನು ಭಾಳ ಉಪಯೋಗ ಮಾಡ್ಕೊತಾರೆ. ಆದ್ರೆ ಒಂದು ಈ ಕಟ್ಟಡವನ್ನು ಬ್ರಿಟಿಷರ ಕಾಲದಾಗ ಕಟ್ಟಿಸಿದಾಗ ಸ್ವಲ್ಪ ಕಿಡಿಗೇಡಿಗಳು ಆ ಕಟ್ಟಡದ ಮೇಲ್ಭಾಗವನ್ನು ಸುಮಾರು ಒಂದು ಅರ್ಧ ಫೂಟು ಕೆತ್ತಿ ತೆಗೆದ್ರು. ಅದರಿಂದ ನೀರಿನ ಸಂಗ್ರಹಣೆಯೂ ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಅದಕ್ಕೆ ಮಾನ್ಯ ಸಚಿವರಾಗಲಿ, ರಾಜಕೀಯ ಒಂದು ಈ ಒಂದು ಕ್ಷೇತ್ರಕ್ಕೆ ಅನುಗುಣವಾದಂಥ ಒಂದು ರಾಜಕೀಯ ಒಂದು ಲೀಡ್ರ್ ಅದರ ಬಗ್ಗೆ ಕಾಳಜಿ ವಹಿಸಬೇಕು. ಇನ್ನೊಂದು ಹೆಚ್ಚಿಂದಂದ್ರೆ ಮಳೆಗಾಲದಾಗ ಇದು ನೀರು ಭಾಳ ಬರೋದ್ರಿಂದ ಓವರ್ಫ್ಲೋ ಆಗ್ತೈತಿ. ಈಗ ನಾವೇನು ಇಲ್ಲಿ ನಿಂತೇವಲ್ಲ, ಇದು ಒಂದು ಭಾಳ ಸಣ್ಣದಿದ್ದು ಇದನ್ನು ಎತ್ತರಕ್ಕೆ ತೊಗೋಬೇಕು. ಎತ್ತರ ಮಟ್ಟದಾಗ ತೊಗೊಂಡ್ರೆ ಇಲ್ಲಿ ಹೋಗಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಇದು ಒಂದು ಅನುಕೂಲಕರವಾದಂಥ ಒಂದು ಸ್ಥಳ ಆಗ್ತೈತಿ ಮತ್ತು ಪ್ರೇಕ್ಷಣೀಯ ಸ್ಥಳ. ಅದಕ್ಕೆ ಮಾನ್ಯ ಘನ ಸರ್ಕಾರದವರು ಇದ್ರ ಕಡೆ ಒಂದು ಚಿತ್ತ ಕೊಟ್ಟು ನೀರು ಇನ್ನೂ ಹೆಚ್ಚು ಕ್ರೋಢೀಕೃತ ಆಗುವ ದೃಷ್ಟಿಯೊಳಗೆ ಮತ್ತು ರೈತರಿಗೆ ಪಂಪ್ಸೆಟ್ಗಳಿಗೆ ಉಪಯೋಗ ಮಾಡ್ಕೊಳ್ಳೋಕೆ ನೀರಿನ ಸುವ್ಯವಸ್ಥೆ ಅನುಕೂಲ ಆಗುವಂಗೆ ಇದನ್ನು ಮಾರ್ಪಾಡು ಮಾಡಬೇಕು ಅನ್ನುವಂಥದ್ದು ನಾನು ಬಸವರಾಜ ಕಡ್ಲೆಣ್ಣವ್ರು ಅಂತೇಳಿ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಬುಗೇನವ್ರ ಕೊಪ್ಪದವರು. ಇಲ್ಲಿ ನಾವು ಆಲ್ವೇಸ್ ಸುತ್ತಮುತ್ತಲ ಬರ್ತಕ್ಕಂಥ ಪ್ರೇಕ್ಷಣೀಯ ಜನರಿಗೆ ಇದನ್ನು ನೋಡಿ ಅವರ ಹೇಳಿಕೆಗಳು ಯಾವ ರೀತಿ ಸುಧಾರಿಸಬೇಕು ಅನ್ನುವಂಥ ಅವ್ರ ಮಾತನ್ನು ಕೇಳಿ ಇವತ್ತು ಅದನ್ನು ನಿಮ್ಮ ಮುಖಾಂತರ ಸರ್ಕಾರದ ಗಮನ ತರಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮಸ್ಕಾರ.